Hi friends, good morning, welcome to Shobha Ladies Fashion. Friends, ಇವತ್ತು ಓಂ ಶಕ್ತಿಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ನಾಲ್ಕೂವರೆಗೆ ಎದ್ದು ರೆಡಿಯಾಗಿದ್ದೀವಿ. ಈಗ ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿದ ತಕ್ಷಣ ಹೋಗಬೇಕು. ಈಗ ಪೂಜೆ ಮಾಡ್ತಾ ಇದ್ದಾರೆ. ಹಾಗೆ ಈಗ ಟೈಮ್ ಬಂದು ಆರೂವರೆ ಆಗಿದೆ. ನೋಡಿ, ಇನ್ನು ಈಗ ಆರೂವರೆ, ಇನ್ನು ಈಗ ಬೆಳಗಾಗ್ತಾ ಇದೆ. ಫ್ರೆಂಡ್ಸ್ ಬನ್ನಿ, ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ. ಇವತ್ತು ಸಿಂಪಲ್ಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ ನೋಡಿ. ಈಗ ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ, ಬನ್ನಿ ತೋರಿಸ್ತೀನಿ. ಹಾಗೆ ಟೀಗಿಟ್ಟಿದ್ದೀನಿ, ಸ್ವಲ್ಪ ಟೀ ಕುಡಿದ್ಬಿಟ್ಟು ಹೋಗೋಣ ಅಂತ. ಯಾಕಂದರೆ ಬೆಳಗ್ಗೆ ಬೇಗ ಎದ್ವಲ್ಲ, ಅದಕ್ಕೆ ಸ್ವಲ್ಪ ಟೀ ಕುಡಿದ್ಬಿಟ್ಟು ಹೋಗೋಣ ಅಂತೇಳಿ. ಫ್ರೆಂಡ್ಸ್, ಮಾರ್ನಿಂಗ್ ವ್ಯೂ ನೋಡಿ ಈ ಥರ ಇದೆ. ಪರಾಶಕ್ತಿ. ಈಗ ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ನಮ್ಮೂರಿನ ಮಾರಿಯಮ್ಮ ದೇವಸ್ಥಾನ. ಇದು ಎಲ್ಲರಿಗೂ ಇಲ್ಲೇ ಹಿಡುಮುಡಿ ಆಗ್ತಾಯಿದೆ. ಹಾಗೆ ಮಾಲೆ ಹಾಕ್ಕೊಂಡು ಅವತ್ತೇ ಹೋಗೋರು ಇರ್ತಾರಲ್ಲ, ಅವರು ಕೂಡ ಇವತ್ತೇ ಮಾಲೆ ಹಾಕ್ಕೊಂಡು ಹೋಗ್ತಾರೆ. ಹಾಗೆ ಇಡುಮುಡಿ ಕೂಡ ಇವತ್ತೇ. ನೋಡಿ, ಇದು ನಮ್ಮೂರಿನ ಮಾರಿಯಮ್ಮ ದೇವಸ್ಥಾನ. ಮಾರಿಯಮ್ಮ ದೇವಿ ನೋಡಿ, ಅಮ್ಮನವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ ನೋಡಿ. ಎಲ್ಲರೂ ರೆಡಿಯಾಗಿದ್ದಾರೆ, ಹಿಡುಮುಡಿ ಎಲ್ಲ ಆಯಿತು. ಈಗ ಈ ಕಡೆ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತಾರಲ್ಲ, ಮಾಲೆ ಹಾಕ್ಕೊಂಡು ಅವರು ಈ ಕಡೆ ಭಜನೆ ಮಾಡ್ತಾರೆ. ಓಂ ಶಕ್ತಿ ಮಾಲೆ ಹಾಕ್ಕೊಂಡಿರೋರು ಇನ್ನೊಂದು ಕಡೆ ಮಾಡ್ತಾರೆ. ಈಗ ಎಲ್ರದ್ದು ಹಿಡುಮುಡಿ ಎಲ್ಲ ಆದಮೇಲೆ ನೋಡಿ, ಬಸ್ಗೆಲ್ಲ ಪೂಜೆ ಮಾಡಿ ಈಗ ಎಲ್ಲರೂ ಹೋಗ್ತಾ ಇದ್ದಾರೆ. ಈಗ ಇಲ್ಲಿಂದ ಎರಡು ಬಸ್ ಹೋಗ್ತಾ ಇದೆ. ಎರಡು ಬಸ್ಗೂ ಪೂಜೆ ಮಾಡಿ ಹೋಗ್ತಾ ಇದ್ದೀವಿ ನೋಡಿ.
ಪರಾಶಕ್ತಿ ಪರಾಶಕ್ತಿ.
ಆದಿಪರಾಶಕ್ತಿಯೇ, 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 ಆದಿಪರಾಶಕ್ತಿಯೇ.
ಹಾಗೆ ಓಂ ಶಕ್ತಿ ಡ್ಯಾನ್ಸ್ ಎಲ್ಲ ಆಡ್ಕೊಂಡು ಹೋಗ್ತಾ ಇರ್ತೀವಿ. ಹಾಗೆ ಒಂದು ಹುಡುಗಿಗೆ ಮೈ ಮೇಲೆ ಬಂದುಬಿಡುತ್ತೆ, ಅದು ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ, ಇನ್ನೂ ವಿಡಿಯೋನ ಕೊನೆ ತನಕ ನೋಡಿ. ಈಗ ನಾವು ಅಲ್ಲಿಂದ ಎಂಟು ಗಂಟೆಗೆ ಬಿಟ್ವಿ, ನಮ್ಮೂರಲ್ಲಿ ಎಂಟು ಗಂಟೆಗೆ ಬಿಟ್ವಿ. ಇದು ಬಂದು ದೇವನಹಳ್ಳಿ, ಇಲ್ಲಿ ಓಂ ಶಕ್ತಿ ದೇವಸ್ಥಾನ ಇದೆ. ಇಲ್ಲಿಂದ ಈಗ ಮೂರು ಬಸ್ ಹೋಗುತ್ತೆ, ಅಂದರೆ ಮೂರು ಬಸ್ಗೂ ಒಬ್ಬರೇ ಇನ್ಚಾರ್ಜ್ ಅನ್ಕೋತೀನಿ. ಹಾಗಾಗಿ ಮೂರು ಬಸ್ಸು ಒಂದೇ ಹತ್ರ ಬಂದು ಒಂದೇ ಹತ್ರನೇ ಟಿಫನ್ ಮಾಡಿಕೊಂಡು ಇಲ್ಲಿಂದ ಮೂರು ಬಸ್ಸು ಹೊರಡುತ್ತೆ. ನೋಡಿ, ಅಷ್ಟರಲ್ಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಹೋಗ್ತೀವಿ. ನೋಡಿ, ಇದು ಓಂ ಶಕ್ತಿ ದೇವಸ್ಥಾನ. ಇದು ಇಲ್ಲಿ ಮಾಲೆ ಹಾಕೋರು ಮತ್ತು ಹಿಡುಮುಡಿ ಎಲ್ಲ ಇಲ್ಲೇ ಇರುತ್ತೆ. ಎಲ್ಲರೂ ಇಲ್ಲೇ ಭಜನೆ ಎಲ್ಲ ಮಾಡಿ ಇಲ್ಲಿಂದನೇ ಹೊರಡೋದಂತೆ ಪ್ರತಿ ಸಾರಿ ಅಷ್ಟೇ ಅಂದರು. ನೋಡಿ, ಟಿಫನ್ಗೆ ಒಂದು ಬಾತ್ ಮಾಡಿದರು, ರೈಸ್ ಬಾತು ಮತ್ತು ಬಜ್ಜಿ ಚಟ್ನಿ ಮಾಡಿದ್ರು ಅಷ್ಟೇ. ತುಂಬ ಟೇಸ್ಟಿಯಾಗಿತ್ತು. ಈಗ ನಾಷ್ಟ ಮಾಡಿಕೊಂಡು ಹೊರಡ್ತಾ ಇದ್ವಿ. ಈಗ ಮೂರು ಬಸ್ಸು ಒಂದೇ ಸರಿ ಹೊರಡುತ್ತೆ. ಚಪ್ಪಲಿ ಹಾಕೊಂಡ್ರೆ ಕಾಲು ನಡಿಯೋಕ್ಕೆ ಆಗಲ್ಲ. ಈಗ ನಾಷ್ಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಸ್ ಹತ್ತಿದ್ವಿ. ಇಲ್ಲಿಂದ ಹೊರಡುತ್ತೆ ಈಗ. ಮತ್ತು ಮಧ್ಯದಲ್ಲಿ ಇನ್ನೊಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಮಧ್ಯಾಹ್ನ ಆಗಿಬಿಡುತ್ತೆ ಅಲ್ಲಿ ಹೋಗೋಷ್ಟೊತ್ತಿಗೆ. ನೋಡಿ, ಈಗ ಮೂರು ಬಸ್ಸು ಒಂದೇ ಸರಿ ಹೋಗ್ತಾ ಇದೆ. ಎಲ್ಲರೂ ಓಂ ಶಕ್ತಿ ಪರಾಶಕ್ತಿ ಅಂತ ಫುಲ್ಲು ಸೌಂಡು, ಅದಕ್ಕೆ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಫ್ರೆಂಡ್ಸ್, ಇಲ್ಲೊಂದು ಅಜ್ಜಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ನೋಡಿ. ಈ ವಯಸ್ಸಲ್ಲಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಅಂದರೆ ಅವ್ರ ಮುಂದೆ ನಾವೇನೂ ಇಲ್ಲ, ಅವ್ರಿಗಷ್ಟು ಎನರ್ಜಿಯಾಗಿ ಡ್ಯಾನ್ಸ್ ಮಾಡ್ತಾರೆ. ತುಂಬ ಖುಷಿ ಆಯಿತು. ಬಸ್ಸಲ್ಲಿ ಯಾರೂ ಅಷ್ಟಾಗಿ ಡ್ಯಾನ್ಸ್ ಮಾಡೋಲ್ಲ, ಆದರೆ ಆ ಅಜ್ಜಿ ಮಾತ್ರ ಸೂಪರಾಗಿ ಡ್ಯಾನ್ಸ್ ಮಾಡಿದ್ರು. ತುಂಬ ಇಷ್ಟ ಆಯಿತು. ಈ ವಯಸ್ಸಲ್ಲಿ ಅಷ್ಟು ಚೆನ್ನಾಗಿ ಮಾಡ್ತಾರಲ್ವ, ಅದು ಖುಷಿ ಪಡಬೇಕು ಫ್ರೆಂಡ್ಸ್. ಹಾಗೆ ನೋಡಿ, ಇವತ್ತು ಒಂದು ಹುಡುಗಿಗೆ ದೇವರು ಮೈ ಮೇಲೆ ಬರುತ್ತೆ. ಅದು ನೋಡ್ತಾ ಇದ್ದರೆ ನನಗಂತೂ ತುಂಬ ಭಯ ಆಯಿತು. ಆದರೆ ನೋಡೋದು ಕೂಡ ಇಷ್ಟ, ಆದರೆ ಭಯ ಕೂಡ ಆಗ್ತಾಯಿದೆ, ಏನೋ ಗೊತ್ತಿಲ್ಲ. ತುಂಬ ಭಯ ಆಯಿತು ನೋಡಿ. ಆ ಹುಡುಗಿ ಹಿಂಗೆ ಡ್ಯಾನ್ಸ್ ಮಾಡಬೇಕಾದ್ರೆ ಅಂತ ಬಿದ್ದೋಗ್ಬಿಡ್ತಾಳೆ, ಅದನ್ನ ನೋಡೋಕ್ಕಂತೂ ತುಂಬ ಭಯ. ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ಅಂದರೆ ಸ ತುಂಬಾ ಭಯ ಆಯಿತು ನನಗಂತೂ.
ನೋಡಿ, ಈಗ ಪ್ರಜ್ಞೆ ತಪ್ಪಿ ಬಿದ್ದುಬಿಡ್ತಾಳೆ. ಆಗಂತೂ ತುಂಬ ಭಯ ಆಯಿತು. ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ ಎಲ್ಲರಿಗೂ. ಕೈ ಕಾಲೇ ಆಡ್ತಾಯಿಲ್ಲ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮತ್ತು ಹೂವು ಎಲ್ಲ ಇಟ್ಟು ಇದು ಮಾಡಿದ್ರು. ಏನು ಎತ್ತ ಅಂತ ಕೇಳ್ತಾಯಿದ್ರು. ಆದರೆ ಒಂದಷ್ಟು ಜನ ವೀಡಿಯೋ ಕೂಡ ಮಾಡ್ಕೊತಾ ಇದ್ರಿ. ಆದರೆ ಭಯ ಅಂತೂ ಸು ತುಂಬ ಭಯ ಆಗ್ತಾಯಿತ್ತು. ಏನಪ್ಪ ಎಲ್ಲಿ ಏನಾಗ್ಬಿಡುತ್ತೋ ಅನ್ನೋದಷ್ಟು ತುಂಬ ಭಯ ಆಯಿತು. ಹಾಗೆ ಸಾಂಗ್ ಹಾಕಿದ್ರಲ್ಲ, ಸಾಂಗ್ ಕೂಡ ಆಫ್ ಮಾಡಿ ಆಫ್ ಮಾಡಿ ಅಂದರು. ಆಫ್ ಮಾಡಿದ್ರು ಕೂಡ ಮತ್ತೆ ಡ್ಯಾನ್ಸ್ ಆಡ್ತಾಳೆ. ಮತ್ತೆ ಎದ್ದು ತಿರುಗಿ ಡ್ಯಾನ್ಸ್ ಮಾಡ್ತಾಳೆ. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಅಂದರೆ ತುಂಬ ಭಯ ಆಯಿತು. ಎಲ್ಲಿ ಬಿದ್ದೋಗ್ಬಿಡ್ತಾಳೋ ಏನಾಗುತ್ತೋ ಬಿದ್ದ ಮೇಲೆ ಅನ್ನೋದೊಂದು ಸ್ವಲ್ಪ ಟೆನ್ಷನ್ ಇತ್ತು. ನನಗಂತೂ ಕೈ ಕಾಲೇ ಆಡ್ತಾಯಿಲ್ಲ, ಆದರೂ ವೀಡಿಯೋ ಕೂಡ ಮಾಡ್ತಾಯಿದ್ದೀನಿ. ನೋಡಿ, ಈಗ ಎದ್ದು ಎದ್ಲು ಎದ್ದು ಬಿಟ್ಟು ಡ್ಯಾನ್ಸ್ ಮಾಡ್ತಾಳೆ ನೋಡಿ. ಫ್ರೆಂಡ್ಸ್, ಇದು ಸಾಂಗ್ ಹಾಕಿರೋದ್ರಿಂದ ಕಾಪಿರೈಟ್ ಬರುತ್ತೆ, ಅದಕ್ಕೆ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಫ್ರೆಂಡ್ಸ್, ಇದು ಮೈ ಮೇಲೆ ಬರೋದೆಲ್ಲ ನಿಜಾನ ಸುಳ್ಳ ನನಗಂತೂ ಗೊತ್ತಿಲ್ಲ. ಆದರೆ ನಮ್ಗೆ ನೋಡೋದಕ್ಕೊಂಥರ ಖುಷಿನೂ ಆಗುತ್ತೆ, ಭಯನೂ ಆಗುತ್ತೆ. ಆದರೆ ಯಾರು ಕೂಡ ಬೇಕು ಅಂತ ಯಾರು ಮಾಡಲ್ಲ ಅನ್ಕೋತೀನಿ. ಆದರೆ ಅವ್ರಿಗೆ ಮೈಂಡ್ಸೆಟ್ ಏನಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಅದು ನಿಜವಾಗ್ಲೂ ದೇವ್ರು ಬಂದರೆ ತಡ್ಕೊಳೋದು ಇಲ್ಲ ಅಂತಾರೆ. ಅದು ಅಷ್ಟು ಅದ್ರ ಬಗ್ಗೆ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಆದರೆ ಆ ಹುಡುಗಿ ಮಾತ್ರ ತುಂಬ ಸುಸ್ತಾಗಿ ಬಿದ್ದೋಗ್ಬಿಡ್ತಾಳೆ. ನೋಡಿ, ಇನ್ನೊಂದು ಬಸ್ಸು ಪಕ್ಕದಲ್ಲಿ ಹೋಗ್ತಾ ಇದೆ. ಅದನ್ನು ಟ್ರೇಸ್ ಮಾಡಿ ಅಂತ ಡ್ರೈವರ್ ಅಣ್ಣಗೆ ಎಲ್ಲರೂ ಫೋರ್ಸ್ ಮಾಡ್ತಾಯಿದ್ರು. ನಾವು ಬೇಗ ಹೋಗಬೇಕು, ನಾವು ಬೇಗ ಹೋಗಬೇಕು, ಬೇಗ ಹೋಗಿ ಅಂತ ಡ್ರೈವರ್ ಅಣ್ಣಗೆ ಸ್ವಲ್ಪ ನೈಸ್ ಮಾಡ್ತಾಯಿದ್ರು. ಎಲ್ಲರೂ ಒಂದು ಸಾಂಗ್ ಆಡ್ತಾಯಿದ್ರು. Twinkle twinkle little star, driver ಅಣ್ಣ ಸೂಪರ್ ಸ್ಟಾರ್, ಈ ಥರ ಒಂದು ಸಾಂಗ್ ಆಡಿಕೊಂಡು ಅವ್ರಿಗೆ ಅವ್ರಿಗೆ ಹೇಳ್ತಾಯಿದ್ರು. ಹಾಗೆ ಈಗ ಆಂಧ್ರ ಬಾರ್ಡ್ರಿಗೆ ಬಂದಿದ್ದೀವಿ. ಆಂಧ್ರದಲ್ಲಿ ಇದು ಮುಗಿಲೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಇಲ್ಲಿ ಹೋಗಿ ಶಿವನ ದರ್ಶನ ಮಾಡಿಕೊಂಡು ಹೋದ್ವಿ.
ಕೊಡ್ವಾ? ಹ್ಞೂ, ತಿರ್ಸ್ಕರ ఇట్లా తిరుగు ఇట్లా. ಕಲ್ಯಾಣಿ ಸ್ನಾನ ಮಾಡ್ತೀರಾ?
ఏంట్లో వస్తాను నీళ్ళవి.
దీంట్లో పైప్లో వేసినట్లుండరు. ಹಾಗೆ ಈ ದೇವಸ್ಥಾನ ಹತ್ರ ಬರೋಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು, ಊಟದ ಟೈಮ್ ಆಗಿತ್ತು. ಅದಕ್ಕೆ ಇಲ್ಲೇ ಜಾಗನೂ ಚೆನ್ನಾಗಿದೆ ಅಂತೇಳಿ ಇಲ್ಲೇ ಊಟ ಕೂಡ ಮಾಡಿಕೊಂಡು ಹೋದ್ವಿ. ನೋಡಿ, ಇಲ್ಲೆಲ್ಲ ಬಸ್ ನಿಲ್ಲಿಸ್ಬಿಟ್ಟು ಇಲ್ಲಿ ದೇವ್ರ ದರ್ಶನವೂ ಆಗುತ್ತೆ, ಹಾಗೆ ಊಟನೂ ಮಾಡ್ಬೋದಲ್ಲ ಅಂತೇಳಿ ಇಲ್ಲಿ ನಿಲ್ಲಿಸಿದ್ರು. ಹಾಗೆ ತುಂಬ ಬಿಸಿಲಿತ್ತಲ್ವ ಆಂಧ್ರ ಕಡೆ, ಹಾಗಾಗಿ ಜ್ಯೂಸ್ ಕುಡಿಯೋಣ ಅಂತೇಳಿ ಜ್ಯೂಸ್ ಇಸ್ಕೊತಾ ಇದ್ದೀವಿ. ನೋಡಿ, ಬಸ್ಸಲ್ಲಿ ಬೇವಿನ ಸೊಪ್ಪಲ್ಲಿ ಡ್ಯಾನ್ಸ್ ಮಾಡಿರೋದು ಹಂಗಿರಲಿ, ಬಸ್ ಫುಲ್ಲು ಬೇವಿನ ಸೊಪ್ಪೇ ಇದೆ. ಈಗ ನೋಡಿ ಮತ್ತೆ ಹೊರಟ್ವಿ ಅಲ್ಲಿಂದ. ಈಗ ದೇವಸ್ಥಾನ ಹತ್ತತ್ರ ಹೋಗ್ತಾ ಇದ್ದೀವಿ. ಮತ್ತೆ ಡ್ಯಾನ್ಸ್ ಕಂಟಿನ್ಯೂ ಆಯಿತು. ಫ್ರೆಂಡ್ಸ್ ನೋಡಿ, ಈಗ ದೇವಸ್ಥಾನ ಹತ್ತತ್ರ ಹೋಗಿದ್ದೀವಿ. ಅಂದರೆ ದೇವಸ್ಥಾನಕ್ಕೆ ಇನ್ನೊಂದು ಐದಾರು ಕಿಲೋಮೀಟ್ರ್ ಇರ್ಬೋದು. ಆದರೆ ಫುಲ್ಲು ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ. ಬಸ್ಸುಗಳೆಲ್ಲ ಅರ್ಧ ದಾರಿಯಿಂದನೇ ಫುಲ್ ಜಾಮ್ ಆಗಿಬಿಟ್ಟಿದೆ. ಅದಕ್ಕೆ ನಡ್ಕೊಂಡು ಹೋಗಿ ಅಂತೇಳಿ ನಡ್ಕೊ ನಡ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಏಳು ಗಂಟೆ ಒಳಗಡೆ ನಾವು ಟಿಕೆಟ್ ತಗೊಂಡು ದರ್ಶನ ಮಾಡ್ಕೋಬೇಕಂತೆ, ಇಲ್ಲ ಅಂದರೆ ದರ್ಶನ ಇವತ್ತಾಗಲ್ಲ ನಾಳೆ ಅಂತ ಹೇಳಿದ್ರು. ಅದಕ್ಕೆ ಎಲ್ಲರೂ ಕೂಡ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲೆಲ್ಲ ನಾವೇ ಬರ್ತಾ ಇದ್ದೀವಿ ಬಸ್ ಪಕ್ಕ ನಡ್ಕೊಂಡು. ಬಿ ಮೈನ್ ರೋಡಲ್ಲಿ ಬಿಟ್ಟಿದ್ರೆ ಸರಿ ಹೋಗ್ತಿತ್ತಂತ, ಇಲ್ಲಿ ಏನು ಪೊಲೀಸು.
ಫ್ರೆಂಡ್ಸ್, ಅಲ್ಲಿಂದ ಸುಮಾರು ಒಂದು ಐದಾರು ಕಿಲೋಮೀಟ್ರೇ ಆಯಿತು ನಡ್ಕೊಂಡು ಹೋಗೋ ಅಷ್ಟರಲ್ಲಿ. ಅದು ಬರೀ ಕಾಲಲ್ಲಿ ಚಪ್ಪಲಿ ಕೂಡ ಹಾಕ್ಕೊಂಡಿರ್ಲಿಲ್ವಲ್ಲ, ಅದು ಸಣ್ಣ ಸಣ್ಣ ಕಲ್ಲುಗಳೆಲ್ಲ ಚುಚ್ಚುತ್ತಾ ಇತ್ತು. ತುಂಬ ಕಷ್ಟ ಅನ್ನಿಸ್ತು ಹೋಗೋ ಅಷ್ಟೊತ್ತಿಗೆ. ನೋಡಿ ಎಷ್ಟು ದೂರ ಇದೆ ಅಂದರೆ ದೇವಸ್ಥಾನದ ಹತ್ರ ಹೋಗೋ ಅಷ್ಟೊತ್ತಿಗೆ ಸುಮಾರು ಒಂದು ಆರು ಏಳು ಕಿಲೋಮೀಟ್ರೇ ಆಗುತ್ತೆ. ಅಷ್ಟು ದೂರ ನಡ್ಕೊಂಡು ಹೋಗಬೇಕು, ಅದು ಬರೀ ಕಾಲಲ್ಲಿ ಬೇರೆ ಅಲ್ವಾ. ಚಪ್ಪಲಿ ಆದರೂ ಇದ್ದಿದ್ದರೆ ಅದೊಂಥರ ನಡಿಬೋದಾಗಿತ್ತು, ಆದರೆ ಬರೀ ಕಾಲಲ್ಲಿ ನಡೆಯೋದಕ್ಕೆ ತುಂಬ ಕಷ್ಟ ಅನ್ನಿಸ್ತು. ಈಗ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಹಾಗೆ ಫ್ರೀಯಾಗಿ ಊಟ ಕೂಡ ಇತ್ತು ಅಲ್ಲೇ ದೇವಸ್ಥಾನದಲ್ಲಿ. ಊಟ ಕೂಡ ಮುಗಿಸ್ಕೊಂಡು ಆಚೆ ಬಂದ್ವಿ. ಆಚೆ ಬರೋ ಅಷ್ಟರಲ್ಲಿ ತುಂಬ ಮಳೆ ಅಂದರೆ ಮಳೆ. ನೋಡಿ, ಇದು ತರಕಾರಿ ಕಟ್ ಮಾಡುವಂಥದ್ದು ಜಾಗ. ಇಲ್ಲಿ ಒಂದು ಟ್ಯಾಕ್ಟ್ರ್ಗಟ್ಲೆ ತರಕಾರಿಗಳಿದೆ ಇಲ್ಲಿ. ಮಳೆ ಅಂದರೆ ಮಳೆ, ಸಿಕ್ಕಾಪಟ್ಟೆ ಮಳೆ. ಮಳೆಯಲ್ಲಿ ಹೋಗಿ ಬರೋ ಅಷ್ಟರಲ್ಲಿ ತುಂಬ ಕಷ್ಟ ಅನ್ನಿಸ್ತು. ಹಾಗೆ ತುಂಬಾ ರಶ್ ಇತ್ತು. ಫ್ರೆಂಡ್ಸ್ ನೋಡಿ, ಈಗ ನಾವು ಹೋಗ್ತಾ ಇದ್ದೀವಿ ವಾಪಸ್ ಊರಿಗೆ. ಅಂದರೆ ರಾತ್ರಿ ಹನ್ನೆರಡು ಗಂಟೆಗೆ ಬಿಟ್ವಿ. ಊಟ ಎಲ್ಲ ಮುಗಿಸ್ಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಆಯಿತು. ಹಾಗೆ ನೋಡಿ ಮಳೆ ನೋಡಿ ಇನ್ನೂ ಬರ್ತಾನೇ ಇದೆ. ದರ್ಶನ ಮಾಡಿಕೊಂಡು ಊಟ ಮಾಡಿ ಆಚೆ ಬರೋ ಅಷ್ಟರಲ್ಲಿ ತುಂಬ ಮಳೆ ಅಂದರೆ ಮಳೆ. ಹಾಗೆ ಕೆಸರು ಗದ್ದೆಯಲ್ಲಿ ನಡೆಯೋ ಥರ ಇತ್ತು ಅಲ್ಲಂತೂ. ಮಳೆಯಲ್ಲಿ ಚಪ್ಪಲಿ ಇಲ್ದಿರ ಅಂತೂ ಯಾವತ್ತೂ ನಡೆದಿರಲ್ಲ, ಇದೇ ಫಸ್ಟ್ ಟೈಮು. ಅದು ಕೆಸರು ಗದ್ದೆಯಲ್ಲಿ ಹೆಂಗೆ ನಡಿತೀವೋ ಸೇಮ್ ಅದೇ ಥರನೇ ಇತ್ತು. ಅಷ್ಟೊಂದು ಜನ ಪಾಪ ಮಳೆ ಬಂದಿದ್ದಕ್ಕೆ ಚೆಲ್ಲಾಪಿಲ್ಲಿ ಥರ ಆಗೋಗಿದ್ರು. ಒಬ್ಬೊಬ್ಬರು ಒಂದೊಂದು ಕಡೆ ಹೋಗ್ಬಿಟ್ಟಿದ್ರು. ಫ್ರೆಂಡ್ಸ್ ನೋಡಿ, ಈಗ ಬೆಳಗ್ಗೆ ಆಯಿತು. ಈಗ ಟೈಮ್ ಬಂದು ಆರೂವರೆ ಏನೋ ಆಗಿದೆ. ಫ್ರೆಂಡ್ಸ್, ಮಳೆಯಲ್ಲಿ ತುಂಬ ನೆಂದು ಬಿಟ್ಟಿದ್ವಿ. ಹಾಗೆ ಬಟ್ಟೆ ಎಲ್ಲ ಫುಲ್ ನೆಂದೋಗ್ಬಿಟ್ಟಿತ್ತು. ಅಂದರೆ ಒಂದೇ ದಿನ ಅಂತೆಲ್ಲ ಹೋಗಿದ್ದು, ಬಟ್ಟೆಗಳು ತಗೊಂಡೋಗಿರಲಿಲ್ಲ ಯಾರೂ ಕೂಡ. ಹಾಗೆ ನೆಂದಿರೋ ಬಟ್ಟೆಯಲ್ಲೇ ಬಂದ್ವಿ. ತುಂಬ ಚಳಿ ಅಂದರೆ ಚಳಿ ಆಗೋಯಿತು. ಫ್ರೆಂಡ್ಸ್ ನೋಡಿ, ಇದು ನಾನು ಓದಿರುವಂಥ ಸ್ಕೂಲ್. ಇದು ಸೆವೆಂತ್ವರೆಗೂ ಇಲ್ಲೇ ಓದಿದ್ದು, ಫಿಫ್ತು ಸಿಕ್ಸ್ತು ಸೆವೆಂತು ಇಲ್ಲೇ ಓದಿದ್ದು. ಇದು ನಾಗದೇನಹಳ್ಳಿಯಲ್ಲಿ ಬರುತ್ತೆ, ನಮ್ಮೂರಿಂದ ಒಂದು ಮೂರು ಕಿಲೋಮೀಟ್ರೇನೋ ಆಗುತ್ತೆ. ಫ್ರೆಂಡ್ಸ್, ಹಾಗೆ ಈ ಸ್ಕೂಲಲ್ಲಿ ಓದಿರುವಂಥ ನಮ್ಮ ಫ್ರೆಂಡ್ಸ್ ಯಾರಾದರೂ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಈ ರೋಡಲ್ಲಿ ಬಂದು ತುಂಬ ವರ್ಷಗಳೇ ಆಗಿತ್ತು. ಈಗಲೇ ಫಸ್ಟ್ ಟೈಮ್ ಬರ್ತಾಯಿದ್ದೀನಿ. ತುಂಬ ವ್ಯತ್ಯಾಸ ಇದೆ ಮೊದಲಿಗಿಂತ. ಈಗ ನೋಡಿ, ಎಲ್ಲ ಬಿಲ್ಡಿಂಗ್ಗಳ ಮೇಲೆ ಬಿಲ್ಡಿಂಗು ಮತ್ತು ತುಂಬ ಹೈವೇ ರೋಡ್ಸ್ ಎಲ್ಲ ಆಗಿಬಿಟ್ಟಿದೆ. ಮೊದಲೆಲ್ಲ ಏನೂ ಇರಲಿಲ್ಲ, ಹಳ್ಳಿ ಥರ ಇತ್ತು. ನಾವು ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತಾಯಿದ್ವಿ ಯಾವಾಗಲೂ ಸ್ಕೂಲ್ಗೆ, ಬೆಳಗ್ಗೆ ಮತ್ತು ಸಾಯಂಕಾಲ. ಬಸ್ಸು ಅಷ್ಟೊಂದು ಇರಲಿಲ್ಲ ಫ್ರೆಂಡ್ಸ್. ಹಾಗೆ ಇಲ್ಲೊಂದು ಹುಣಸೆ ಮರ ಬರುತ್ತೆ ನೋಡಿ. ಈ ಹುಣಸೆ ಮರದಲ್ಲಂತೂ ಹುಣಸೆ ಹಣ್ಣು ಎಷ್ಟೊಂದು ಕಿತ್ಕೊಂಡು ತಿಂದಿದ್ದೀವಿ ಅಂದರೆ, ಹಾಗೆ ಇಲ್ಲಿ ತುಂಬ ನೆನಪುಗಳಿದೆ.
ನಮ್ಮ ಸ್ಕೂಲ್ ಫ್ರೆಂಡ್ಸ್ನೆಲ್ಲ ತುಂಬಾ ಮಿಸ್ ಮಾಡ್ಕೊತೀನಿ. ಹಾಗೆ ನೋಡಿ, ಈ ರೋಡಿಗೆ ಬಂದಮೇಲೆ ನಮ್ಮ ಸ್ಕೂಲ್ ಕೂಡ ನಾನು ಮರ್ತೋಗಿಲ್ಲ. ಅಂದರೆ ತುಂಬಾ ವ್ಯತ್ಯಾಸ ಆಗಿಬಿಟ್ಟಿದೆ ರೋಡ್ಗಳೆಲ್ಲನೂ. ಆದರೂ ಕೂಡ ನನಗೆ ಗುರುತು ಸಿಕ್ತು, ಇದೇ ನಮ್ಮ ಸ್ಕೂಲು ಅಂತ. ನಮ್ಗೆ ತುಂಬ ಖುಷಿ ಆಯಿತು. ಇಷ್ಟು ವರ್ಷಕ್ಕೆ ಈ ರೋಡಲ್ಲಿ ಬಂದು ನಾವು ಓದಿರುವಂಥ ಸ್ಕೂಲ್ಗೆಲ್ಲ ನೋಡಿ ಹಳೆ ನೆನಪುಗಳೆಲ್ಲ ನೆನಪಾಯಿತು. ತುಂಬ ಖುಷಿನೂ ಆಯಿತು ಫ್ರೆಂಡ್ಸ್. ಈಗ ನೋಡಿ, ಈಗ ನಮ್ಮೂರು ಬಂತು, ಎಲ್ಲರೂ ಇಳಿತಾ ಇದ್ದೀವಿ ಫ್ರೆಂಡ್ಸ್. ಓಂ ಶಕ್ತಿ ಟ್ರಿಪ್ ಎಲ್ಲ ಚೆನ್ನಾಗಿತ್ತು, ಅಮ್ಮನ ದರ್ಶನವೂ ಚೆನ್ನಾಗಾಯಿತು. ಎಲ್ಲರೂ ಅವ್ರವ್ರ ಮನೆಗೆ ಹೋಗ್ತಾಯಿದ್ದಾರೆ ಫ್ರೆಂಡ್ಸ್. ನಾನು ಕೂಡ ಬ್ಯಾಂಗ್ಳೂರಿಗೆ ರಿಟರ್ನ್ ಬರ್ತಾಯಿದ್ದೀನಿ. ಸ್ವಲ್ಪ ಕೆಲಸ ಇರೋದ್ರಿಂದ ಬೇಗ ಬರ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ಈಗಷ್ಟೇ ಬಂದೆ. ಬೆಳಗ್ಗೆ ಅಲ್ಲಿ ಒಂಬತ್ತು ಗಂಟೆ ಒಂಬತ್ತುವರೆಗೇನೆ ಬಿಟ್ಟೆ. ಕರೆಕ್ಟಾಗಿ ಬರೋಷ್ಟೊತ್ತಿಗೆ ಹನ್ನೊಂದು ಕಾಲಿಗೆಲ್ಲ ಬಂದೆ. ನಾನಿವತ್ತು ಸಾಯಂಕಾಲ ಟ್ರೈನ್ಗೆ ಬರೋಣ ಅಂದ್ಕೊಂಡೆ, ಆದರೆ ಇವತ್ತೊಬ್ಬರು ಕಸ್ಟಮರು ಎರಡು ಗಂಟೆಗೆ ಟ್ರೈನ್ಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಅವ್ರದ್ದೊಂದು ಸ್ವಲ್ಪ ಬಟ್ಟೆ ಇತ್ತು ಕೊಡೋದು, ಅಂದರೆ ಸಂಜೆ ಕೊಡ್ತೀನಿ ಅಂತ ಹೇಳಿದ್ದೆ. ಅವ್ರು ಎರಡು ಗಂಟೆಗೆ ಟ್ರೈನ್ ಇರೋದ್ರಿಂದ ನಾನು ಸ್ವಲ್ಪ ಬೇಗ ಬಂದುಬಿಟ್ಟೆ. ಅದಕ್ಕಂತಲೇ ಬೇಗ ಬಂದಿಲ್ಲ ಅಂದರೆ ಸಂಜೆ ಟ್ರೈನಿಗೆ ಬರ್ತಾಯಿದ್ದೆ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.